ಕಾಂಗ್ರೆಸ್ ಅನ್ನ ಮಣಿಸಲು ಹೊರಟಿರುವಂತಹ ಬಿಜೆಪಿ ಜೆಡಿಎಸ್ಗೆ ದೊಡ್ಡ ಮಟ್ಟದ ಟಕ್ಕರನ್ನು ಕೊಡೋದಕ್ಕೆ ಮೈಸೂರಿನಲ್ಲಿ 9ನೇ ತಾರೀಕು ದೊಡ್ಡ ಮಟ್ಟದ ಆಂದೋಲನವನ್ನ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಇರುವಂತದ್ದು. ಇದರ ಬೆನ್ನಲ್ಲಿ ಈಗಾಗಲೇ ಮೈಸೂರು ಭಾಗದ MLAಗಳು ಇರ್ಬೋದು, ಅಲ್ಲಿ ಶಾಸಕರು ಇರ್ಬೋದು, MLCಗಳು ಇರ್ಬೋದು, ದೊಡ್ಡ ಮಟ್ಟದ ಸಭೆಗಳನ್ನ ನಡೆಸಿ ತಮ್ಮ ತಮ್ಮ ಸಮುದಾಯದ ನಾಯಕರುಗಳನ್ನ ಮುಖಂಡರ ಕುರಿತು ಚರ್ಚೆಯನ್ನು ಮಾಡ್ತಿದ್ದಾರೆ. ಅಂದಿನ ಕಾರ್ಯಕ್ರಮದಲ್ಲಿ ನಾವು ಯಾವ ರೀತಿ ಒಗ್ಗೂಡ್ಬೇಕಂತ ಇಂದು ಸಹ MLC doctor D ತಿಮ್ಮಯ್ಯನವರು ಸಹ ಒಂದು ದೊಡ್ಡ ಮಟ್ಟದ ಸಭೆಯನ್ನ ನಡೆಸಿದ್ದಾರೆ. ಜೊತೆ ಅವ್ರ ಮಾತನಾಡ್ಸೋಣ. ಸರ್, ಮೊದಲು ನಮಸ್ತೆ ಸರ್.
ನಮಸ್ಕಾರ.
ಈಗ ನೋಡ್ತಾ ಇದ್ದೀವಿ ಸರ್, ಪ್ರತಿದಿನ ಈಗಾಗಲೇ ಬಿಜೆಪಿ ಜೆಡಿಎಸ್ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಒಂದ್ ಕಡೆ ನೀವು ಸಹ ಜನಾಂದೋಲನ ಯಾತ್ರೆ ಸಭೆಗಳನ್ನ ಕಾರ್ಯಕ್ರಮ ಮಾಡಬೇಕಂದ್ರೆ ಟಕ್ಕರನ್ನು ಕೊಡ್ತಾ ಇದ್ದೀರಿ. ಮೈಸೂರು ಸಹ 9ನೇ ತಾರೀಕು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಸಿದ್ಧತೆ ಯಾವ್ದೈತೆ ಸರ್?
ತಮಗೆ ತಿಳಿದ ಹಾಗೆ ಈಗಾಗಲೇ ಜನತಾದಳ ಮತ್ತು ಬಿಜೆಪಿ ಇಬ್ಬರೂ ಕೂಡ ದಕ್ಷವಾಗಿ, ಪ್ರಾಮಾಣಿಕವಾಗಿ ಜನಪರ ಸರ್ಕಾರವನ್ನು ಕೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯನವರ ವಿರುದ್ಧ ಒಂದು ಆಧಾರರಹಿತ ಆರೋಪವನ್ನು ಮಾಡಿಕೊಂಡು ಅವರ ವಿರುದ್ಧ ಇವರು ಬೆಂಗಳೂರಿಂದ ಮೈಸೂರುವರೆಗೆ ಪಾದಯಾತ್ರೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವರು ಪಾದಯಾತ್ರೆ ಮಾಡಲಿಕ್ಕೆ ನಾನು ಒಂದು ಹೇಳ್ತೀನಿ, ಇವರು ಪಾದಯಾತ್ರೆ ಮಾಡೋದು ಜನಪರ ಕಾರ್ಯಕ್ರಮ. ಕಾವೇರಿ ವಿಶ್ವಗೆ ಮೇಕೆದಾಟು ಈ ತಮಿಳುನಾಡಿನವರು ನೀರು ಕೊಡಲೇಬೇಕು ಅಂತ ಹೇಳ್ತಿದ್ದಾಗ ಅವ್ರ ವಿರುದ್ಧ ಈ ಕರ್ನಾಟಕ ಜನತೆ ಪರವಾಗಿ ಮತ್ತು ಕಾವೇರಿ ನೀರನ್ನು ಉಳಿಸ್ಕೊಳ್ಳೋ ಪರವಾಗಿ ಇವರು ಒಂದು ಈ ಪಾದಯಾತ್ರೆ ಮಾಡಿದರೆ ನಿಜವಾಗ್ಲೂ ಕೂಡಪ್ಪ ಇವರು ಕರ್ನಾಟಕದ ಪರ ಇದ್ದಾರೆ ಅಂತ ಹೇಳ್ಬೋದಾಗಿತ್ತು. ಬೇಡ, ಈ ರಾಜಕೀಯವಾಗಿ ಬೇಡ, ಸಾಮಾಜಿಕವಾಗಿ ಯಾವುದಾದ್ರೂ ಜನಪರ ಕಾರ್ಯಕ್ರಮಕ್ಕೆ ಒಂದು ಆಂದೋಲನವನ್ನು ಉಂಟು ಮಾಡ್ತಕ್ಕಂಥದ್ದಕ್ಕೆ ಇವರು ಪಾದಯಾತ್ರೆ ಮಾಡೋದು ಪರವಾಗಿಲ್ಲ. ಇವರು ಪಾದಯಾತ್ರೆ ಮಾಡ್ತಿರ್ತಕ್ಕಂಥದ್ದು ಓನ್ಲಿ ಸಿದ್ದರಾಮಯ್ಯ ಸಾಹೇಬ್ರನ್ನ ದೃಷ್ಟಿ ಇಟ್ಕೊಂಡು. ಯಾಕೆ ಸಿದ್ದರಾಮಯ್ಯ ಇಷ್ಟೊಂದು ಭಯ ಇದೆ ಅವರಿಗೆ ಅಂತಂದರೆ, ದಕ್ಷವಾಗಿ ಪ್ರಾಮಾಣಿಕವಾಗಿ ಕಳೆದ 2013ರಿಂದ 18ರವರೆಗೆ ಕೊಟ್ಟಿರ್ತಕ್ಕಂಥ ಆಡಳಿತ, ಸ್ವಚ್ಛವಾದಂಥ ಆಡಳಿತ, ಜನಪರವಾದಂಥ ಆಡಳಿತ, ಅನೇಕ ಭಾಗ್ಯಗಳು ಕೊಟ್ಟಿದ್ದಾರೆ. ಅನ್ನ ಭಾಗ್ಯ ಇರ್ಬೋದು, ಕ್ಷೀರ ಭಾಗ್ಯ ಇರ್ಬೋದು, ಕೃಷಿ ಭಾಗ್ಯ ಇರ್ಬೋದು, ವಸತಿ ಭಾಗ್ಯ ಇರ್ಬೋದು, ಇಂಥ ಅನೇಕ ಭಾಗ್ಯಗಳು ಕೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯನವ್ರಿಗೆ ಇವ್ರಿಗೆ ಸಿಂಹ ಸ್ವಪ್ನ ಆಗಿದ್ದಾರೆ. ಈ ಭಾರತೀಯ ಜನತಾ ಪಾರ್ಟಿ ಆಗಲಿ, ಜನತಾದಳದವರಾಗಲಿ, ಅವರ ಅಧಿಕಾರದಲ್ಲಿದ್ದಾಗ ಇಂಥ ಜನಪರ ಕಾರ್ಯಕ್ರಮ ಯಾವುದೂ ಕೊಟ್ಟಿಲ್ಲ. ಬರೀ ಲೂಟ್ ಹೊಡೆಯೋದೆ. ಭಾರತೀಯ ಜನತಾ ಪಾರ್ಟಿ ಇದ್ದಾಗ, ಯಡಿಯೂರಪ್ಪನವರಿದ್ದಾಗ ಎಷ್ಟು ಸರಿ ಆಯಿತು ಭ್ರಷ್ಟಾಚಾರ, ಜೈಲ್ಗೆ ಹೋಗ್ಲಿಲ್ಲ ಅವರು. ಕುಮಾರಸ್ವಾಮಿ ಅವರು ಇಷ್ಟು ಮಾತಾಡ್ತಾರಲ್ಲ, ಕುಮಾರಸ್ವಾಮಿ ಅವ್ರ ಕುಟುಂಬದ ಬಗ್ಗೆ ನೋಡ್ಕೊಳ್ಳಿ ಅವರು.
ನೈತಿಕ ಹಕ್ಕಿದೆ ಅವರಿಗೆ ಮಾತಾಡಲಿಕ್ಕೆ. ಅಂಥದ್ದೇನಾದ್ರು ಸಿದ್ದರಾಮಯ್ಯವರ ಕುಟುಂಬದಲ್ಲಿ ನಡೆದಿದೆಯಾ, ಅದಾಗಿದೆಯಾ? ಇವರು ಬ್ಯಾಕ್ಗ್ರೌಂಡ್ ಇವ್ರು ಏನಿದೆ ನೋಡ್ಕೊಳ್ಳೋಕೆ ತಯಾರಿಲ್ಲ. ಏನೂ ಇಲ್ಲದೆ ಇರತಕ್ಕಂಥವ್ರ ಮೇಲೆ ಒಂದು ಏನೋ ಒಂದು ಚಿಕ್ಕ ಒಂದು ಒಂದು ಅಪವಾದ ಮಾಡಿ ಏನು ತಪ್ಪಿಲ್ಲದೆ ಇರತಕ್ಕಂಥ ಸಾರಿ 10 ಸಾರಿ 20 ಸಾರಿ ತಪ್ಪು ತಪ್ಪು ಅಂತ ಹೇಳ್ತಾ ಇದ್ರೆ ಅದೇನೋ ಒಂದು ಇರ್ಬೋದು ಅಂತ ಜನಗಳ ಭಾವನೆ ಬರುತ್ತೆ. ಅದಕ್ಕೋಸ್ಕರ ಇವರು ಇದು ನಾಟಕ ಮಾಡ್ತಾ ಇದ್ದಾರೆ. ಹಾಗಾಗಿ ಇದೇನು ಆಗೋದಿಲ್ಲ. ನಾವು ಜನಾಂದೋಲನ ಕಾರ್ಯಕ್ರಮವನ್ನು ಈ 4-5 ಜಿಲ್ಲೆಗಳಿಂದ ಸೇರಿಸಿ ಮಾಡ್ತಾ ಇದ್ದೀವಿ. ಸುಮಾರು 2ರಿಂದ 3 ಲಕ್ಷ ಜನ ಸೇರ್ತಾ ಇದ್ದಾರೆ. ಅವ್ರ ಉದ್ದೇಶ ಏನಂತ ಹೇಳಿದ್ರೆ, ಇದು ಜನತಾದಳ ಮತ್ತು BJP ಪ್ರತಿಭಟನೆ ನಾವು ಮಾಡ್ತಿರೋದು. ನೀವು ಮಾಡ್ತಿರೋ ತಪ್ಪು, ಜನಗಳು ತಪ್ಪು ದಾರಿ ಎಳಿತಾ ಇದ್ದೀರಿ, ಜನಗಳು ತಪ್ಪು ದಾರಿ ಹೋಗೋದಿಲ್ಲ, ನೀವು ಇಲ್ಲಿ ಆಧಾರರಹಿತವಾದಂಥ ಆರೋಪ ಮಾಡ್ತಾ ಇದ್ದೀರಿ ಅಂಥೇಳಿ ತಿಳಿಸ್ಲಿಕ್ಕೆ. ಮತ್ತು ಸಿದ್ದರಾಮಯ್ಯನವರು ಅವರು ದಕ್ಷವಾದ ಪ್ರಾಮಾಣಿಕವಾದ ಆಡಳಿತ ಕೊಟ್ಟಿದ್ರಿಂದ ಇವತ್ತೇನು ಮೂಡ ಹಗರಣ ಅಂತ, ಮೂಡ ಹಗರಣನೇ ಇಲ್ಲ, ಅದು ಹಗರಣನೇ ಇಲ್ಲ, ಆಧಾರರಹಿತವಾದಂಥ ಆರೋಪ ಅದು. ಅವ್ರ ಶ್ರೀಮತಿಯವರಿಗೆ ಅವರ ಸಹೋದರರು ಕೊಟ್ಟಿರ್ತಕ್ಕಂಥದ್ದು ಅವ್ರ ಕುಟುಂಬದ ವಿಷಯ ಅದು. ಅವ್ರ ಕುಟುಂಬದ, ಆ ಕುಟುಂಬದ ಆಸ್ತಿ ಅವ್ರು ಕೊಟ್ಕೊಂಡಿದ್ದಾರೆ ಅವರು. ಅದು ಅವ್ರ ಕುಟುಂಬದ ಜಮೀನನ್ನು ಮೂಡಾದವರು ಅನಧಿಕೃತವಾಗಿ ಆಕೆ ಇದು ವಶಪಡಿಸ್ಕೊಂಡಿದ್ದಾರೆ. ವಶಪಡಿಸ್ಕೊಂಡು ಸೈಟ್ ಮಾಡಿ ಮಾರಿಬಿಟ್ಟವ್ರೆ. ಈಗ ನಾವೇನೋ ತಗೋಬೇಕಂದ್ರೆ ನಾನು ಮೂಡ ಸದಸ್ಯ. ಈಗ ನಾವು ಅದ್ರ ಬಗ್ಗೆ ಹೇಳ್ಬೇಕಾದ್ರೆ ಮೂಡ ಮಾಡಿರ್ತಕ್ಕಂಥ ಹಗರಣ ತಪ್ಪಿಗೆ ಪಾಪ ಯಾರೋ ಇದು ಮಾಡಬೇಕಾಗಿದೆ. ಇವರು ಬೇರೆ ಬೇರೆ ಸಂದರ್ಭಗಳಲ್ಲಿ ಅವರು ನೋಟಿಫೈ ಮಾಡ್ತಾರೆ. ನೋಟಿಫೈ ಮಾಡಿ ಅವ್ರಿಗೆ ಏನು ಬೇಕು, ಅವ್ರಿಗೆ ಮೌಲ್ಯದ ಎಷ್ಟಿದೆ ಅಷ್ಟನ್ನು ಪರಿಹಾರ ಕೊಡ್ತಾರೆ. ಆ ಥರ ಪರಿಹಾರ ಇವ್ರು ಕೊಟ್ಟು ನೋಟಿಫೈ ಮಾಡಿ ಪರಿಹಾರ ಕೊಡಬೇಕಾಯ್ತು. ಅವ್ರು ಏನು ಮಾಡದೆ ಮಾಡಿದ್ರಿಂದ ಅವ್ರು ಕೇಳ್ತಾ ಇದ್ದಾರೆ, ಹೌದು ನನ್ನ ಜಮೀನು ತೊಗೊಂಡಿದ್ದಾರೆ ಕೂಡ ಪರಿಹಾರ ಕೊಡು ಕೇಳ್ತಾರೆ, ಅವ್ರು ಹಕ್ಕು ಅದು. ಅವ್ರು ಕೇಳೋದ್ರ ಪ್ರಕಾರ ಇವರು ಅದೇ ನಾನು 100% ಕೊಟ್ಟಿಲ್ಲ. ಅವರು ಯಾವುದೋ ಸುಪ್ರೀಂ ಕೋರ್ಟ್ ಪ್ರಕಾರ 3 ಎಕರೆ 16 ಗುಂಟೆ 16 ಎಕರೆ ಕೊಡಬೇಕಾಯಿತು. ಅವರು ಅದರ 40-50% ಕೊಟ್ಟಿದ್ದಾರೆ. 50% ಇಂಥ ಕಡೆ ಕೊಡುವಂತ ಅವರು ಕೇಳಿಲ್ಲ, ಇವರೇ ಕೊಟ್ಟಿರೋದು. ಇವರು ಸರ್ಕಾರ ಇರುವಾಗ BJP ಇದ್ದಾಗ ಗೌರ್ಮೆಂಟಿಂದ ಕೊಟ್ಟಿದ್ದಾರೆ. ಈಗ ಸಿದ್ದರಾಮಯ್ಯನವರು ಅಧಿಕಾರ ದುರುಪಯೋಗ ಮಾಡ್ಕೊಂಡು ಅಂತ ಹೇಳ್ತಾರಲ್ಲ, ನಾಚಿಕೆ ಆಗೋದಿಲ್ಲ ಅವರಿಗೆ. ಹೀಗೆ ಸುಮ್ಮನೆ ಆಧಾರರಹಿತ ಆರೋಪ ಮಾಡ್ಕೊಂಡು ಅವ್ರಿಗೆ ತಪ್ಪು ದಾರಿ ಎಳಿತಾ ಇದ್ದಾರೆ. ಅದಕ್ಕೆ ಜನ ಪಾಠ ಕಲಿಸ್ತಾ ಇದ್ದಾರೆ ಬಿಡಿ. ಇದನ್ನು
ಸರಿ, ಬಿಜೆಪಿ ಮಾತನಾಡುವಂಥದ್ದು ಅಷ್ಟೊಂದು ನಿಮಗೆ ಯಾಕೆ ಭಯ ಇಲ್ಲ ಅಂದ್ರೆ CBIಗೋ CIDಗೋ ಕೊಟ್ಟು ಯಾಕೆ ಎಂಕ್ವೈರಿ ಮಾಡಿಸ್ಲಿಲ್ಲ ಅನ್ನೋದೊಂದಷ್ಟು ಮಾತನಾಡ್ತಾರೆ.
CBI CID ನಿಮ್ಮ ಕಂಟ್ರೋಲ್ ಇರೋದು ಅದು ಕರ್ನಾಟಕ ಸರ್ಕಾರ. ಕರ್ನಾಟಕ ಈಗಾಗಲೇ ಎಂಕ್ವೈರಿ ಒಂದು ಜುಡಿಷಿಯಲ್ ಎಂಕ್ವೈರಿಗೆ ಹಾಕಿದಾರಲ್ಲ, ಒಬ್ಬ ನ್ಯಾಯಾಧೀಶರ ಏರ್ಪಾಡು ಇವರೇ ನೇಮಿಸಿದ್ದಾರೆ. ಈಗ ಎಂಕ್ವೈರಿ ನಡೀತಾ ಇದೆ. ಎಂಕ್ವೈರಿ ರಿಪೋರ್ಟ್ ಬರಲಿ ಬಿಡಿ. ಎಂಕ್ವೈರಿ ರಿಪೋರ್ಟ್ ಬಂದಾಗ ಗೊತ್ತಾಗುತ್ತೆ ಯಾರ್ಯಾರು ಎಷ್ಟೆಷ್ಟು ತೊಗೊಂಡಿದ್ದಾರೆ ಅಂತ. ಇಲ್ಲಿ ದಳದಲ್ಲಿ ಲೀಡರ್ಗಳು ಭಾಳ ದೊಡ್ಡ ದೊಡ್ಡ ಲೀಡರ್ಗಳಿದಾರಲ್ಲ, ದಳದವರು BJPಯವರು ಎಷ್ಟೆಷ್ಟು ಸೈಟ್ಗಳು ತೊಗೊಂಡಿದ್ದಾರೆ ಅಂತ ಗೊತ್ತಾಗುತ್ತೆ. ಆಗ ಬಹಿರಂಗವಾಗಿ ಗೊತ್ತಾಗುತ್ತೆ ಯಾರು ಅಧಿಕಾರ ದುರುಪಯೋಗ ಮಾಡ್ಕೊಂಡಿದ್ದಾರೆ, ಯಾರು ಬಣ್ಣ ಬಯಲಾಗುತ್ತೆ. ಅದು ಆ ರಿಪೋರ್ಟ್ ಬರಲಿ, ಬಂದಾಗ ಗೊತ್ತಾಗುತ್ತೆ.
ಸರ್, ರಾಜ್ಯಪಾಲರು ಎಂಟ್ರಿ ಆಗ್ತಾರೆ. ಕೆಲವೊಂದು ಕಡೆ ನೀವು ಬಳಸುವಂಥ ಪದಗಳು ಕಾಂಗ್ರೆಸ್ನವರು CBI ಇರ್ಬೋದು, CID ಇರ್ಬೋದು, ರಾಜ್ಯಪಾಲರು ಸಹ ಇವರು BJP ಏಜೆಂಟ್ರ ಹತ್ರ ಬಳಸ್ಕೊಳ್ತಿದ್ದಾರೆ, ಒಂದಷ್ಟು ಮಾತನಾಡ್ತೀರಿ.
ಇದು ನೋಡಿ, ಇವ್ರ ಸರ್ಕಾರ ಇದ್ದಾಗ ಇವ್ರ ಪಾರ್ಟಿಯವ್ರು ಮಾಡಿದ ತಪ್ಪನ್ನ ಕಣ್ಣು ಮುಚ್ಕೊಂಡಿರ್ತಾರೆ. ಅವಾಗ ತಾವು ಹೇಳ್ದಂಗೆ ಶಶಿಕಲಾ ಜೊಲ್ಲೆ ಇರ್ಬೋದು, ಇವ್ರ ಬಗ್ಗೆ ಎಲ್ಲ ಇರ್ಬೋದು. ಸೊ ಇದು ಇವರು ನಮ್ಮ ಸರ್ಕಾರ ಇದ್ದಾಗ ಅಲ್ಲಿ ತಪ್ಪಿಲ್ಲದೆ ಇದ್ರೂ ಕೂಡ ತಪ್ಪಿದೆ ಅಂತ ಹೇಳಕ್ಕೆ ಹೋಗ್ತಾರೆ. ಸೊ ಇದು ಇಲ್ಲೇ ಗೊತ್ತಾಗ್ತದೆ ಇವರ ಒಂದು ಕ್ರಿಮಿನಲ್ ಆ್ಯಟಿಟ್ಯೂಡ್. ಹಾಗಾಗಿ ಭಾರತೀಯ ಜನತಾ ಪಾರ್ಟಿಯವರು ಏನು ಎಂತು ಅಂತ ಎಲ್ರಿಗೂ ಗೊತ್ತಿದೆ. ಅವ್ರು ಏನಪ್ಪ ಅಂತಂದರೆ ಸಿದ್ದರಾಮಯ್ಯನವರು ಒಳ್ಳೆ ದಕ್ಷ ಆಡಳಿತಗಾರರು, ಪ್ರಾಮಾಣಿಕ ಹಿನ್ನೆಲೆ ಇರೋದ್ರಿಂದ ಭಾರತೀಯ ಜನತಾ ಪಾರ್ಟಿಯವರಿಗೆ ಈ ಇಡೀ ದೇಶದಲ್ಲಿ ಏನಾದ್ರು ಅವರು BJP ಮೋದಿಯಿಂದ ಹಿಡಿದು ಎಲ್ರಿಗೂ ಕಣ್ಣಿರೋದು ಸಿದ್ದರಾಮಯ್ಯ ಸಾಹೇಬ್ರ ಒಬ್ಬರ ಮೇಲೆ. ಇವ್ರನ್ನ ಹೇಗಾದ್ರೂ ಮಾಡಿ ಮೂಲೆ ಕೂರಿಸ್ಬಿಟ್ರೆ, ಆರೋಪ ಮಾಡಿ ಅವ್ರ ಮನಸ್ಸು ಕೆಡಿಸ್ಬಿಟ್ಟು ಏ ಬೇಡ ಹೋಗ ಬಂದ್ಬಿಟ್ಟರು ಅಂಥೇಳಿ ಆ ಥರ ಮಾಡಲಿಕ್ಕೆ ಇವ್ರು ಯಾರು ಮಾಡ್ತಾ ಇದ್ದಾರೆ ಹೊರತು ಇದರಲ್ಲಿ ಏನೇನೂ ಹುರುಳಿಲ್ಲ. ಇವರು ಮಾಡ್ತಕ್ಕಂಥದ್ದನ್ನು ಇವರು ಆತ್ಮಶೋಧನೆ ಮಾಡ್ಕೊಳ್ಳಿ. ಇವರು ಭಾರತೀಯ ಜನತಾ ಪಾರ್ಟಿ ಅವರವ್ರ ಪಾರ್ಟಿಲಿದ್ದಾಗ ಎಂತೆಂಥ ಅಪರಾಧಗಳನ್ನ ಮತ್ತು ಎಪಿಸೋಡ್ಗಳನ್ನ ಇವ್ರು ಮಾಡಿಕೊಂಡ್ರು. ಯಡಿಯೂರಪ್ಪನವ್ರ ಕಾಲ ಇರ್ಬೋದು, ಬೊಮ್ಮಾಯಿ ಕಾಲ ಇರ್ಬೋದು, 40% ಬೊಮ್ಮಾಯಿದು 40% ಲೋಕವೆಲ್ಲ ಅಂಥ ಭ್ರಷ್ಟಾಚಾರ ಇದೆಯಾ ನಮ್ಮಲ್ಲಿ? ಯಡಿಯೂರಪ್ಪನವರು ಜೈಲಿಗೆ ಹೋಗಿ ಬಂದರು. ಮೊನ್ನೆ ಮೊನ್ನೆ ಯಾವುದೋ ಹೆಣ್ಮಕ್ಳಿಗೆ ಈ ಸೈ ನಾಚಿಕೆ ಆಗ್ತದೆ ಇಂಥವೆಲ್ಲ ಹೇಳಲಿಕ್ಕೆ. ಅಂಥದ್ದು ಕೃತ್ಯ ಮಾಡಿಬಿಟ್ಟಿವರು ಪಾಪ ಏನು ಇಲ್ಲದೆ ಇರ್ತಕ್ಕಂಥದ್ದು ಇವ್ರ ಮೇಲೆಲ್ಲ ಮಾಡ್ತಾರಲ್ಲ, ಇವ್ರಿಗೆ ಮಾನ ಮರ್ಯಾದೆ ಇದೆಯಾ? ಏನು ಬಿಡಿ ಮಾಡಲಿ. ಆದರೆ ಕಾಂಗ್ರೆಸ್ಸು ಸನ್ನದ್ಧವಾಗಿದೆ, ಸುಸಜ್ಜಿತವಾಗಿದೆ, ಜನಗಳು ಕೂಡ ನಮ್ಮ ಪರ ಇದ್ದಾರೆ, ನ್ಯಾಯದ ಪರ ಇದ್ದಾರೆ. ಸಿದ್ದರಾಮಯ್ಯನವ್ರಿಗೆ ಯಾರು ಏನೂ ಮಾಡೋಕ್ಕಾಗೋದಿಲ್ಲ. ಸಿದ್ದರಾಮಯ್ಯನವರು ಜನನಾಯಕ, ದಕ್ಷ ಅಧಿಕಾರಿ ಮತ್ತು clean chit, I mean image ಇದೆ. ಅವರು ಜನಪರ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾರೆ, ಜನ ಅವ್ರ ಹಿಂದೆ ಇದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ, ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಳ್ಳೇದಾಗಲಿ. ಬಟ್ ಇವರೇನು ದುಷ್ಟರಿದಾರಲ್ಲ, ಅವ್ರಿಗೊಂದು ಪಾಠ ಕಲಿಸ್ಬೇಕಾಗ್ತದೆ. ಪಾಠ ಕಲಿಸೋಕೆ ಜನ ಒಂದೆಲ್ಲ ಕಾರ್ಯಕ್ರಮ ತಗೊಂಡಿದ್ದೀವಿ.
ಸರ್, 9ನೇ ತಾರೀಕು ದಾವಣಗೆರೆಯಲ್ಲಿ ಸಿದ್ದರಾಮಯ್ಯ ಬರ್ಡೇ ಮಾಡಿದ್ರು. ಇಲ್ಲ ಒಂದ್ ಕಡೆ ಆ ಥರ ಆಗುತ್ತಾ 9ನೇ ತಾರೀಕು ಮೈಸೂರಲ್ಲಿ ಅಂತ
<laughs> ಇದು ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ನೋಡೋಣ ಸನ್ನಿವೇಶ ಸಂದರ್ಭ ಏನಾಗ್ತದೆ ಅಂತ.
ಎಚ್ಚರಿಕೆ ಆಗತ್ತಾ ಅಂತ ಬಿಜೆಪಿ ಜೆಡಿಎಸ್ ಕಾರ್ಯಕ್ರಮ?
ಎಚ್ಚರಿಕೆ ಅಲ್ಲೆಲ್ಲ ನಾನು ಹೇಳೋದು, ಈಗ ನಾವು ಶಾಂತಿಯುತವಾಗಿ ಹೋರಾಟ ಮಾಡ್ತೀವಿ. ಶಾಂತಿಯುತವಾಗಿ ಹೋರಾಟ ಮಾಡಿದ್ರೆ ಇವರೇನ ಇದು ಬಂತು ಅಂತ ಏನಾಗುತ್ತೋ ಹೇಳೋಕ್ಕಾಗಲ್ಲ. ಯಾಕೆಂದರೆ ಜನಗಳು ಮೂಡು ಕೆರಳು ಬಿಟ್ಟರೆ ಏನಾಗ್ತದೋ ಹೇಳೋಕ್ಕಾಗೋದಿಲ್ಲ. ಬಟ್ ನಾವು ಶಾಂತಿಯುತವಾದಂಥ ಹೋರಾಟ ಮಾಡ್ತೀವಿ, ಮಾಡ್ಲಿಕ್ಕೆ ಹೋಗ್ತಿದ್ದೀವಿ.
ಅಂದ್ರೆ 9ನೇ ತಾರೀಕು ನೀವು ಮಾಡ್ತಿದ್ದೀರಿ, 10ನೇ ತಾರೀಕು ಅವ್ರು ಮಾಡ್ತಾ ಇದ್ದೀರಿ ತಿರ್ಗಾ ಅದೇ ಫೀಲ್ಡಲ್ಲಿ. ಇಲ್ಲೊಂದು 9ನೇ ತಾರೀಕು ಒಂದು ಎಚ್ಚರಿಕೆ ಕೊಡ್ತೀರಾ ಸರ್ ಬಿಜೆಪಿ ಮತ್ತು ಜೆಡಿಎಸ್ಗೆ?
ನಾವು ನಮ್ಮ ಉದ್ದೇಶನೇ ಅದು. 9ನೇ ತಾರೀಕು ಮಾಡ್ತಿರೋ ಉದ್ದೇಶನೇ 10ನೇ ತಾರೀಕು ಎಚ್ಚರಿಕೆಯಿಂದಿರಿ ಅಂತ ಅದು ಆ ಸಂದೇಶ ಕೊಡ್ಲಿಕ್ಕೇ ಮಾಡ್ತಿರೋದು.
ಸರ್, ಪಾದಯಾತ್ರೆ ಬರ್ತಿದೆ ಮೈಸೂರಿಗೆ, ಏನು ಎಫೆಕ್ಟ್ ಆಗಲ್ವಾ ಸರ್ ಕಾಂಗ್ರೆಸ್ಗೆ ಇದು?
ಏನೇನೂ ಆಗಲ್ಲ, ಏನೇನೂ ಆಗೋದಿಲ್ಲ, ಏನೂ ಆಗೋದಿಲ್ಲ. ಅವ್ರು ಬಂದವರು ಒಳ್ಳೆ ಎಕ್ಸರ್ಸೈಸ್ ಆಗುತ್ತೆ, ಎಕ್ಸರ್ಸೈಸ್ ಒಳ್ಳೆ ವಾಕಿಂಗ್ ಮಾಡ್ಕೊಂಡು ಬರ್ತಾರೆ ಬಿಡಿ, ವಾಕಿಂಗ್ ಮಾಡ್ಕೊಂಡು ಹೋಗಲಿ. ಸೊ ಕರ್ನಾಟಕ ಕಾಂಗ್ರೆಸ್ಗೆ ಏನೂ ಆಗೋದಿಲ್ಲ, ಸಿದ್ದರಾಮಯ್ಯನವ್ರಿಗೂ ಏನೂ ಆಗೋದಿಲ್ಲ. ಇಷ್ಟನ್ನು ಹೇಳಿ ಅವರ ಶಕ್ತಿ ಕುಂದಿಸ್ಲಿಕ್ಕೆ ಮತ್ತು ಅವರಲ್ಲಿರ್ತಕ್ಕಂಥ ಹುಮ್ಮಸ್ಸಿದೆಯಲ್ಲ ಜನಪರ ಕಾರ್ಯಕ್ರಮ ಮಾಡಲಿಕ್ಕೆ, ಅದನ್ನು ತಗ್ಗಿಸ್ಲಿಕ್ಕೆ ಇವ್ರು ಮಾಡ್ತಕ್ಕಂಥ ಹುನ್ನಾರ ಅಷ್ಟೇ.
ಸರ್, ಬಿಜೆಪಿ ಅವ್ರು ಮಾತನಾಡ್ತಾರೆ, ಈ ಪ್ಲಾನ್ ಎಲ್ಲ ಮಾಡ್ತಿರೋದು ಬಿಜೆಪಿ ಪಾದಯಾತ್ರೆ ಮಾಡ್ತಿರೋ ಡಿ.ಕೆ. ಶಿವಕುಮಾರ್ ಅವರೇ ಸ್ಕೆಚ್ ಹಾಕಿ ಮಾಡಿಸ್ತಿದ್ದಾರೆ, ಇಲ್ಲೊಂದ್ ಕಡೆ ಸಿದ್ದರಾಮಯ್ಯನ ಕೆಳಗಿಳಿಸಕ್ಕೆ ಅನ್ನುವಂಥದ್ದಷ್ಟು ಮಾತನಾಡ್ತಾರೆ. ಇನ್ನೊಂದ್ ಕಡೆ ಸಿದ್ದರಾಮಯ್ಯ ಡಿ.ಕೆ. ತಂದಿಕ್ಕೋ ಕೆಲಸ ಮಾಡ್ತಿದ್ದಾರೆ ಬಿಜೆಪಿ ಮತ್ತು ಜೆಡಿಎಸ್ನವರು ಅಂತ.
ರಾಜ್ಯಾಧ್ಯಕ್ಷರು ಡಿ.ಕೆ. ಶಿವಕುಮಾರ್ ಅವರು ಈಗಾಗಲೇ ಸಾಕಷ್ಟು ಸಿದ್ದರಾಮಯ್ಯನವರ ಪರ ಮತ್ತು ಪಾರ್ಟಿ ಪರ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಪ್ಪು. ಇವರು ಬಿಜೆಪಿಯವರು ಹುನ್ನಾರ ಇರ್ಬೋದು, ಇವರಿಬ್ಬರ ಮಧ್ಯೆ ತರಬೇಕು ಅಂತ ಮಾಡ್ತಿರ್ಬೋದು. ಆದರೆ ಪಾರ್ಟಿ ಅಧ್ಯಕ್ಷರು ಕೂಡ ಈಗಾಗಲೇ ಸಾಕಷ್ಟು ಹೋರಾಟ ಮಾಡಿ ಈಗ ಕುಮಾರಸ್ವಾಮಿ ಅವರಿಗೆ ಮತ್ತು ಇವರಿಗೆಲ್ಲ ಕೆಲವು ಚಾಲೆಂಜ್ ಹಾಕಿದ್ದಾರೆ. ಆ ಚಾಲೆಂಜ್ ಉತ್ತರ ಕೊಡಲಿ ಅವರು. ಸೊ ಅದರಿಂದ ಏನಾಗೋದಿಲ್ಲ. ಡಿ.ಕೆ. ಶಿವಕುಮಾರ್ ನಮ್ಮ ಪರ ಇದ್ದಾರೆ. ಅವ್ರ ನಾಯಕತ್ವದಲ್ಲಿ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳ ನಾಯಕತ್ವದಲ್ಲಿ, ಅವರ ಇಬ್ಬರ ನಾಯಕತ್ವದಲ್ಲೇ ಕೂಡ ಜನಾಂದೋಲನ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ.
Thank you sir. ಇದಿಷ್ಟು ಡಾಕ್ಟರ್ ತಿಮ್ಮೆಯವರ ಮಾತಾಗಿರುವಂಥದ್ದು. 9ನೇ ತಾರೀಕು ನಡೆಯುವಂತಹ ಮೈಸೂರಿನ ಕಾರ್ಯಕ್ರಮ ಇದೆಲ್ಲ, ಇದು ದೊಡ್ಡ ಮಟ್ಟದ ಕಾರ್ಯಕ್ರಮ ಆಗಿರುತ್ತೆ. ಸುಮಾರು 4ರಿಂದ 5 ಜಿಲ್ಲೆಯ ಕಾರ್ಯಕರ್ತರನ್ನ, ಜನರನ್ನ ಸೇರಿಸಿ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡ್ತಿದ್ದೀವಿ. ಇಂದಿನ ದಿನವೇ ಕಾರ್ಯಕ್ರಮ ಇರೋದ್ರಿಂದ ಅದರ ನಾಳೆ ಬಿಜೆಪಿ ಸಹ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಇಲ್ಲೊಂದ್ ಕಡೆ ನಮ್ಮ ಕಾರ್ಯಕ್ರಮ ಬಿಜೆಪಿಯವರು ನಡೆಸುವಂತ ಕಾರ್ಯಕ್ರಮಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ರ ಜೊತೆಗೆ ಸಿದ್ದರಾಮಯ್ಯನವರು ಸಹ ಯಾವುದೇ ರೀತಿಯ ಕಪ್ಪು ಚುಕ್ಕಿಲ್ಲದೆ ರಾಜಕಾರಣವನ್ನು ಮಾಡ್ಕೊಂಡು ಬಂದಂಥವ್ರು. ಆ ನಿಟ್ಟಿನಲ್ಲಿ ಅವರಿಗೆ ಒಂದು ಮಸಿ ಬಳಿಯುವ ಕೆಲಸವನ್ನು ಮಾಡ್ತಿದೆ. ಒಂದ್ ಕಡೆ ಕೇಂದ್ರ ಸರ್ಕಾರವು ಸಹ ಬಿಜೆಪಿ ಕುಮ್ಮಕ್ಕನ್ನು ಕೊಡ್ತಿದೆ. ಅದು ಯಾವುದೇ ಕಾರಣಕ್ಕೂ ಸಹ ರಾಜ್ಯದಲ್ಲಿ ನಡೆದಿಲ್ಲ ಅಂತ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಹಿತೇಶ್ ಜೊತೆ ಬೀರೇಗೌಡ, NANNURA NEWS, Mysuru.